ಯಪ್ಪ ಯಪ್ಪ.
ಹಾ ಹೇಳಪ್ಪ.
ಯಪ್ಪ ಯಪ್ಪ, ನಾ ಸ್ಕೂಲ್ಗೆ ಬರ್ತಾನಿ.
ಓ ಪಾಪ, ಬ್ಯಾರದ ಸಾಹಸ ಮಾಡ್ಬೇಡ.
ಹೋಯ್.
ಯಾಕಂದ್ರ ಕಾಲಮಾನ ಸರಿ ಇಲ್ಲ.
ಹೋಯ್.
ನಾವು ಮೊದ್ಲ ಬಡ್ರದೇವೆ.
ಹೋಯ್.
ಅದಕ್ಕ ಎಲ್ಲಿ ಹೋಗ್ಬೇಡ, ಎಲ್ಲಿ ಯಾರ ಸಾಹಸ ಮಾಡ್ಬೇಡ.
ಹೋಯಪ್ಪ.
ಕಾಲಮಾನ ಸರಿ ಇಲ್ಲ.
ಹಾ, ನಾ ಸ್ಕೂಲಿಗೆ ಹೋಗಿ ಬರ್ತಾನಿ.
ಹೋಗಿ ಬಾಪ, ಕೆಟ್ಟವರ ಸವಾಸ ಮಾಡಬೇಡ, ಚೆನ್ನಾಗಿ ಶಾಲಿ ಕಲಿತು ಬಾ.
ಹ್ಞೂ. ಹೋಯ್.
ಏನಪ್ಪಾ ದೋಸ್ತ, ಬಾಳ ಸ್ಟಡಿ ಮಾಡಾತಿ?
ಹ್ಞೂಲಪ್ಪ, ಸ್ಟಡಿ ಮಾಡತ್ತ ನೋಡ.
ಓದಿ ಯಾವ ಉದ್ಧಾರ ಆಗ್ಯಾನಪ್ಪ? ಬಾ ಬಾ ಹೋಗು.
ಬ್ಯಾಡ್ಲಿಯಪ್ಪ, ನಮ್ಮ ಮನ್ಯಾಗ ನಮ್ಮ ಅಪ್ಪಾರ ಓದಾಕ ಕಳ್ಸ್ಯಾರ ನಮ್ಮನ್ನ. ಒಳ್ಳೆ ನೌಕರಿ ಮಾಡ್ಬೇಕು ನಾವು, ಅದಕ್ಕೆ ಓದಾಕ ಕಳ್ಸ್ಯಾರ.
ಏನ್ ಜೀವಮಾನದಾಗ ಏನ್ ಬಾಳ ಇಲ್ ಬಾ.
ಬ್ಯಾಡ್ಲಿಯಪ್ಪ.
ಸುಮ್ನ ಕುಡಿದು ತಿನ್ನೋದು ಹೋಗ್ಬಿಡುದು ಅಷ್ಟೇ. ಜೀವನ ಏನ್ ಬಾಳ ಏನಿಲ್ಲ.
ಬ್ಯಾಡ್ಲಿಯಪ್ಪ.
ಬಾ ಹೋಗ್ ಬಾ ಹೋಗ್ ಬಾ.
ಬ್ಯಾಡ್ಲಿಯಪ್ಪ, ನಮ್ಮ ಮನ್ಯಾಗ ನಮ್ಮ ಅಪ್ಪಾರ ಚಲೋ ಅಂತ ಒಂದ್ ನೌಕರಿ ಮಾಡಂತ ಯಾರಪ್ಪ ಬರ್ಲ.
ಬಾಲಿಪ್ಪ. ಏನ್ ನೌಕರಿ ಮಾಡಿ ಏನ್ ಮಾಡ ಬಾ ಈಗ.
ಆ, ಬ್ಯಾಡ್ಲಿಯಪ್ಪ, ಹೋಗ್ಬರ್ರಿ ನೀವು.
ಏ ಎಂಜಾಯ್ ಮಾಡು ಬಾ, ಹೋಗುಂ ಬಾ.
ಬ್ಯಾಡ್ಲಿಯಪ್ಪ, ಹೋಗ್ಬರ್ರಿ.
ಬಾ ಬಾ ಇರುವಲ್ ಬಾ ಬಾರಪ್ಪ, ಹೋಲ್ ಬಾ, ಹೇಳಿ ಬಾ. ಏನ್ ಮಾಡವ, ಎಂಜಾಯ್ ಮಾಡಪ್ಪ, ತಿನ್ನೋದು ಎಲ್ಲ ಮಾಡ್ಬಿಡ್ದ.
ಆ, ನಮ್ಮಪ್ಪ.
ನೋಡಪ್ಪ, ಎಲ್ಲಾರ್ಗು ಸಮ ಆಗ್ಬೇಕ.
ಯಪ್ಪ, ನಮ್ಮ ಮನ್ಯಾಗ ಓದಾಕ ಕಳ್ಸ್ಯಾರ ಬಿಡ್ಲಿಯಪ್ಪ.
ಏ ಸ್ವಲ್ಪ ತಗೋರೋ ಮಾರಾಯ, ನೀ ಏನ್ ಬಾ ಬೇಡ.
ನಾ ಒಳ್ಳೆ ಹುಡುಗದಲ್ಲಪ್ಪ.
ಏ ಇರುವಲ್ ತಗೋ, ಸ್ವಲ್ಪ ತಗೋ, ಏನಾಗೋಲ್ಲ. ಏ ಅರಿಲ್ಲ ಸ್ನಾಕ್ಸ್.
ಏ, ನಮ್ಮ ಮನ್ಯಾಗ ಕೊಡ್ತಾರ, ಬೈತಾರಲ್ಲಪ್ಪ ನಮ್ಮ ಪಾಪಾರ.
ಏ ತೋ ತೋ ತಿನ್ಬೇಕ್ ತೋರೋ ಹುಲಿ ತೋರೋ. ಏ ಗ್ಲಾಸ್, ಏ ಗ್ಲಾಸ್ ಇಲ್ಲ ತೋ ತೋ ಇದನ್ನ ತೋ ತೋಡ ತೋ ಕುಡಿಬೇಕು ಕುಡಿರೋ ಹುಲಿ.
ವೇಟರ್ ಇಲ್ವಲ್ಲೇ ವೇಟ್.
ಏ ತೋರ, ನೀ ತಿನ್ನು ಹುಲಿ. ಹುಲಿ ತೋ.
ಏ ನೀರ್ ಹೋದ.
ಕುಡಿ ಹುಲಿ. ಫುಲ್ ಆತ್ ನೋಡಪ್ಪ ಈಗ.
ಯಪ್ಪ, ನಮ್ಮ ಮನ್ಯಾಗ ಕೊಡ್ತಾರ, ಬಿಡಂಗ ಇಲ್ಲ ಹೊರಗೆ.
ಹಾಡಕ್ ಏನ್ ಮಾಡುದ ಮತ್ತೆ?
ಏ ಐತೆ, ಮುಗೀತು. ಇಲ್ಲಿ ಹೇಳ್ಯಾರ ಹೇಳ್ರಿ ಮತ್ತ ಐತೆ.
ಏ ಮುಂದ್ ಬಾರೋ. ಏ ಉಚ್ಚಾಲೆ ಮುಂದ್ ಬಾ. ಏ ಸ್ವಲ್ಪ ಮುಂದ್ ಬಂದ್ ಮಾಡ್ರು, ಬಿದ್ಗಿದ್ದೀರಿ ಹಿಂದ್ ಹೋಗಿ.
ನನ್ನ ಬದುಕಲ್ಲಿ ಈ ರೀತಿ ಆಗುತ್ತೆ ಅಂತ ನನಗೆ ಗೊತ್ತೇ ಇದ್ದಿರ್ಕಿಲ್ಲ. ಎಲ್ಲವೂ ಚೆನ್ನಾಗೇ ಇತ್ತು. ಈ ಮದ್ಯಪಾನ ಧೂಮಪಾನ ನನ್ನ ಬದುಕಲ್ಲಿ ಬಂದು ಎಲ್ಲವೂ ಸರ್ವನಾಶ ಮಾಡಿಬಿಡ್ತು.
ಏಯ್, ಸಿಗರೇಟ್ ಬೇಕಾ ಮಚ್ಚ?
ಬರ್ರಿ.
ಮಜ್ಜಿಗೆ ಬೇಕು ಏನ? ಏ ಲೈಟ್ ಹಚ್ಚ.
ಈ ಕಿರುಚಿತ್ರದ ಸಂದೇಶ: ನಮ್ಮ ತಂದೆ ತಾಯಿಗಳು ನಮ್ಮ ಮೇಲೆ ಅತಿ ದೊಡ್ಡ ಕನಸುಗಳನ್ನು ಇಟ್ಟುಕೊಂಡಿರುತ್ತಾರೆ. ಆದರೆ ನಾವು ಕೆಟ್ಟತನದ ಸಹವಾಸ ಮಾಡಿ ಚ- ಚಟಗಳಿಗೆ ದಾಸರಾಗಿ ದಾಸಾನು ದಾಸರಾಗಿರುತ್ತೇವೆ. ನಮ್ ನಮಗಲ್ಲದೆ ಹೋದರೂ ನಮ್ಮನ್ನು ಪ್ರೀತಿಸುವವರಿಗಾಗಿ ಪ್ರೀತಿಸುವವರಿಗಾಗಿ ಆದರೂ ನಾವು ನಮ್ಮ ಜೀವನವನ್ನು ಸುಂದರವಾಗಿ ನಡೆಸಿಕೊಳ್ಳಬೇಕು. ಮದ್ಯಪಾನ ಮತ್ತು ಧೂಮಪಾನ ಆರೋಗ್ಯಕ್ಕೆ ಹಾನಿಕರ. ದಯಮಾಡಿ ಯಾರು ಮದ್ಯಪಾನ ಮತ್ತು ಧೂಮಪಾನವನ್ನು ಮಾಡಬಾರದೆಂದು ಈ ಕಿರುಚಿತ್ರದ ಮೂಲಕ ಕೋರಿಕೊಳ್ಳುತ್ತೇವೆ. ಧನ್ಯವಾದಗಳು.